ಏನೇ ಲಸ್ಮಕ್ಕ ಸಮಾಚಾರ? ನಿಮ್ದು ಮುಸ್ಕಿನ ಜೋಳ ಹಾಕಿದ್ವಲ್ಲ, ನಾವು ಬಿತ್ತಿದ್ವಲ್ಲ, ಚೆನ್ನಾಗೈತೇನು? ನಾನು ಅತ್ಲಾಗ ಹೋಗಿಲ್ಲಮ್ಮ, ಹೆಂಗ್ ಬಂದೈತೆ ಏನೋ ಬೆಳೆ? ಹ್ಞೂ, ಹೋಗಿದ್ದೆ ಕಣ್ಗುಂಡಜ್ಜಿ, ಮನೇಲಿ ಹೋಗಿದ್ದೆ, ಚೆನ್ನಾಗೈತೆ. ಅಲ್ಲೇ ತೆನೆ ಎಲ್ಲ ಆಗೈತೆ. ಇನ್ನೊಂದು 15 ದಿವಸ ತಿಂಗಳು ಕೊಯ್ಸ್ಕೊಂಬತ್ತೇನಮ್ಮ. ಹ್ಞೂ, ಚೆನ್ನಾಗೈತೆ. ಹ್ಞೂ, ಎಲ್ಗೂ ಹೋಗಲ್ಲ ಇವತ್ತು? ಇಲ್ಲ ಕಣೆ, ಎಲ್ಗೂ ಹೋಗಲ್ಲ ಇವತ್ತೊಂದಿಟ್ಟು. ಏನ್ ನಮ್ದೇ ಒಂದಿಟ್ಟು ಐತೆ ಕೆಲಸ, ಅದಕ್ಕೆ ಹೋಗಲ್ಲ. ನಿಮ್ದ ಏನೈತೆ? ಏನೂ ಇಲ್ಲ, ಕಡಲೆ ಬೀಜ ಸುಲಿಬೇಕು. ಅದೇ ನಮ್ಮ ದಿನ್ಯಾಗ 1 ಎಕರೆ ಐತಲ್ಲ, ಅದಕ್ಕೆ ಒಂದಿವ್ಸ ಕಡಲೆ ಬೀಜನೂ ಒಂದಿಷ್ಟು ಆ ಕಡೆಗೆ ಒಂದಿಷ್ಟು ತೊಗರಿ ಗಿಡ ಅವನ್ನ ಬಿತ್ತನ ಅಂತಾನ. ಹಾಂ, ಕಡಲೆಕಾಯಿ ಸುಲ್ಕಬೇಕು. ಹೌದೇನು? ಸುಲ್ಕಾಡ್ರಿ ಸುಲ್ಕಾಡ್ರಿ, ಮಳೆ ಬತ್ತಿದಂಗೆನೆ ಬಿತ್ತಿವ್ರಂತೆ. ಅಯ್ಯೋ ಗುಂಡಜ್ಜಿ, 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 ಹೋಯ್ತು. ನೀವು ಮಾಡಿರೋ ಮದ್ವೆ ಎಕ್ಕೊಟ್ಟೋಯ್ತು, ನನ್ನ ಸಂಸಾರ ಹಾಳಾಗೋಯ್ತು ಕಣ್ ಗುಂಡಜ್ಜಿ. ಅಯ್ಯೋ. ಯಾಕೆ ಸಣ್ಣಿ, ಏನೈತೆ? ಯಾಕೆ ಹಿಂಗ್ ಅಳ್ತಾ ಬರ್ತಾ ಇದ್ಯಾ? ಹ? ಏನೈತೆ ನಿನ್ ಸಂಸಾರಕ್ಕೆ? ಹ? ಏ ಭಾಗ್ಯಮ್ಮ, ಯಾಕೆ ಇವಳು ಹಿಂಗ್ ಹೇಳ್ತಾ ಇದ್ದಾಳೆ? ಏನೇ ಆಯ್ತು? ಏನಾಯ್ತು ಹೇಳಿ ಸಣ್ಣಿ, ಯಾಕೆ ಹಿಂಗ್ ಅಳ್ತಾ ಇದ್ಯಾ? ಯಾಕೆ ಹಿಂಗ್ ಓಡ್ ಬರ್ತಾ ಇದ್ರಿ ಇಬ್ರು? ಹ? ಅಯ್ಯೋ ಲಸ್ಮಕ್ಕ, ಗುಂಡಜ್ಜಿ, ಏನ್ ಹೇಳ್ತೀರಾ? ಇಷ್ಟೊತ್ತು ಅಲ್ಲಿ ಇವು ಸಣ್ಣಿರ್ ಮಂತ ನೋಡ್ಬೇಕಾಗಿತ್ತು. ಅವ್ನು ಯಾರ ಅವಜ್ಜ, ಅದ್ ಯಾವ್ದೋ ವಡ್ನಳ್ಳಿನೋ ಗಿಡ್ನಳ್ಳಿನೋ ಯಾವ ಊರೋ ಏನೋ ಸರಿಯಾಗಿ ಗೊತ್ತಿಲ್ಲ, ವಡ್ನಳ್ಳಿನೇ ಇರ್ಬೇಕೇನೋ. ಯಾವನ ಅವಜ್ಜ ಬಂದ್ಬಿಟ್ಟು ಸಣ್ಣ ಮೇಲೆ ಇಲ್ದೇ ಇರೋದೆಲ್ಲ ಆರೋಪ ಮಾಡ್ತಾ ಇದ್ದಾನೆ. ಇವಳು ನನ್ನ ಮದ್ವೆ ಆಗಿ ಮೋಸ ಮಾಡಿ ಓಡ್ ಬಂದಳೆ, ತಪ್ಪಿಸ್ಕೊಂಡು ಒಡವೆ ದುಡ್ಡು ಎಲ್ಲ ಹೊತ್ಕೊಂಡು ಬಂದವಳೆ ಅಂತ ಹೇಳಿ ಅಲ್ಲಿ ಏನ್ ಭಯೋ ಭಯ ಮಾಡ್ತಿದ್ದ. ಅದಕ್ಕೆ ಸರಿಯಾಗಿ ಆ ಸಾಕಮ್ಮ ಬೇರೆ ಸಣ್ಣಿನ ಏನ್ ಬಾಯಿಗೆ ಬಂದಂಗೆ ಬೈತಾ ಇದ್ದಾಳೆ, ಇನ್ನ ಎಷ್ಟು ಜನಕ್ಕೆ ಮೋಸ ಮಾಡಿದ್ಯಾ ಹಂಗೆ ಹಿಂಗೆ ಅಂತಾನೆ. ಅದಕ್ಕೆ ಇವಳು ಗಂಡ ತಾತ ಸಿದ್ದಜ್ಜ ಇವಳು ಬೈದು ಅದೇ ಹೋತ ಅಜ್ಜ. ಅದಕ್ಕೆ ಇವಳು ಹಿಂಗ್ ಗೋಳಾಡ್ತಾ ಇದ್ದಾಳೆ. ಹ್ಞೂ ಕಣ್ಲಸ್ಮಕ್ಕ, ಅಯ್ಯೋ ನೋಡು ಗುಂಡಜ್ಜಿನೂ ಭಾಗ್ಯಮ್ಮನು ಏನೋ ನಾನ್ ಚೆನ್ನಾಗಿರ್ಲಿ, ಆ ಅಜ್ಜನೂ ಚೆನ್ನಾಗಿರ್ಲಿ ಅಂತ ಮದ್ವೆ ಮಾಡಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ಇವ್ನು ಯಾವನ ಆ ಅಜ್ಜನೋ ಏನ್ ಕತೆ, ಯಾವ ಊರನೋ ಏನೋ ನನಗೊಂದು ಗೊತ್ತಿಲ್ಲ ಕಣ್ಲಸ್ಮಕ್ಕ. ಬಂದು ಇವ್ನು ನನ್ನ ಮದ್ವೆ ಆಗಿದ್ಲು ಇವಳು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ದ. ಅದಕ್ಕೆ ನನ್ನ ಗಂಡ ನಂಬಿ ಅದೆಲ್ಲ ನಿಜ ಅನ್ಕೊಂಡೈತೆ ಅಯ್ಯಪ್ಪ. ಹ್ಞೂ, ಯಾರು ಅಂತನೂ ನನಗೆ ಗೊತ್ತಿಲ್ಲ. ಯಾರು ಅಂತ ನಿನಗೆ ಗೊತ್ತಿಲ್ವಾ? ನಿನಗೆ ಗೊತ್ತಿಲ್ದಲೆ ಅದೇಂಗ್ ಇಲ್ಲಿ ಹುಡುಕ ಬಂದ? ಹೆಂಗೆ ಸಣ್ಣ ಇದೆಲ್ಲನ? ಅಲ್ಲ, ನಿನಗೆ ಗೊತ್ತಿಲ್ದೆ ಅಂದ್ಮೇಲೆ ನಿನ್ನ ಹೆಸರು ಸಣ್ಣಿ ಅಂತ ನೀನು ಈ ಊರಾಗಿದ್ದೀಯ ಅಂತ ಹೆಂಗ್ ಗೊತ್ತಿರುತ್ತೆ ಹೇಳು? ಹಾ, ಎಲ್ಲಾನ ನೋಡಿದ್ದ ನೀನು? ಹಾ, ನಿಜ ಹೇಳು. ಅಯ್ಯೋ ಯಾಕೆ ಲಸ್ಮಕ್ಕ ನನ್ನ ಮೇಲೆ ಅನುಮಾನ? ದೇವ್ರಣೆಗೂ ನಮ್ಮಪ್ಪ ಅಮ್ಮ ಇನ್ ಮೇಲಣೆಗೂ ಸತ್ತಿದ್ದಾರೆ, ಅವ್ರ ಮೇಲಣೆಗೂ ಅಮ್ಮ. ನನ್ಗೆ ಆ ಅಜ್ಜ ಯಾರು ಅಂತಾನೆ ಗೊತ್ತಿಲ್ಲ. ನಾನೇನೋ ತಟ್ಟಿ ವ್ಯಾಪಾರ ಮಾಡಕ್ಕೆ ಆ ಊರಿಗೆ ಹೋಗಿದ್ದೇನೋ ನಿಜ. ಆದ್ರೆ ಈ ಅಜ್ಜನ ಅಂತ ತಟ್ಟಿ ತಾಂಡಿದ್ನೋ ಏನೋ ಒಟ್ನಲ್ಲಿ, ಅವಾಗ ತಾಂಡಿರೋದೇನೋ ಗೊತ್ತಿಲ್ಲ ನನಗೆ. ಒಟ್ನಲ್ಲಿ ಮುಖ ಪರಿಚಯ ಅಂತೂ ಇಲ್ಲ. ಅಲ್ಲೇ ಸ್ಯಾನೆ ದಿನ ಆತಲ್ಲ ಅಲ್ಲಿ ಹೋಗಿ, ನನಗೆ ಗೊತ್ತಿಲ್ಲ. ಈ ಮುಖ ಪರಿಚಯನೂ ಇಲ್ಲ, ನನ್ನ ಪರಿಚಯ ಏನೋ ನಾವು ಅಜ್ಜಿಗೆ ಏನೇನೋ ಐತೋ ಇಲ್ವೋ ಗೊತ್ತಿಲ್ಲ ಅದೂನು. ಈಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ಬಂದು ನಾನು ಮದುವೆ ಆಗಿದೆಯಾ, ಮೋಸ ಮಾಡಿದೆ ಅಂತ ಹೇಳಿ ಯಾನೇನೋ ಹೇಳ್ದ ಅಜ್ಜ. ಅಯ್ಯೋ ಲಸ್ಮಕ್ಕ, ನನ್ನ ಸಂಸಾರನೇ ಹಾಳಾಗೋಯ್ತು ಹೋಗತ್ತ. ಅಯ್ಯೋ ನನಗಂತೂ ನೆಮ್ಮದಿನೇ ಇಲ್ದಂಗೆ ಆಗೈತೆ.
ಇಷ್ಟ್ ದಿನ ಒಂಥರ ಸಂಕಟ ಇತ್ತು, ಇವಾಗ ಇನ್ನೊಂದ್ ಸಂಕಟ. ಇಂಥವೆಲ್ಲ ಕೇಳಿ ಹೆಂಗ್ ನಾನು ಸಹಿಸ್ಕೊಂಡಿರ್ಲಿ ಏಳ್ ಗುಂಡಜ್ಜಿ? ಹಾ, ನಾನು ಅಂತವಳ? ಹಾ, ಹೇಳು, ಯಾರಿಗಾನ ಗಂಡಸರಿಗೆ ಮೋಸ ಮಾಡ್ತೀನಾ? ಹಾ, ನೀನ್ ಅಂತೋಳಲ್ಲಮ್ಮ, ನಾವು ನೋಡ್ತಾ ಇದ್ದೀವಲ್ಲ, ಹೂವಿನ ವ್ಯಾಪಾರ ಮಾಡ್ದಾಗಿಂದ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀವಿ. ನೀನ್ ಅಂತವಳು ಅಲ್ವೇ ಅಲ್ಲ. ಈ ಯಾವ ಅಜ್ಜ ಯಾರು ಈಗ? ಅಲ್ಲ, ನಿನಗೆ ಗೊತ್ತಿಲ್ಲ ಅಂದಮೇಲೆ ನಿಮ್ಮ ಮನೆ ಹೆಂಗ್ ಹುಡುಕೊಂಬಂದ ಅಜ್ಜ? ಆ? ಹೆಂಗ್ ಗೊತ್ತಾಗುತ್ತೆ ಲಸ್ಮಕ್ಕ ಇದು? ಹಾ? ಹೆಂಗೆ ಅಂದ್ರೆ ಅವನ್ನೇ ಕೇಳ್ಬೇಕು, ಆ ಅಜ್ಜನೇನೆ. ಯಾರು ನೀನು, ಏನು ಎತ್ತ ಅಂತ ಹೇಳಿ ಸರಿಯಾಗಿ ವಿಚಾರಿಸ್ಬೇಕು, ಅವಾಗಲೇ ಸತ್ಯ ಏನು ಅಂತ ಗೊತ್ತಾಗೋದು. ಹಾ, ಎಲ್ಲಿ ಇವಾಗ ಅವಜ್ಜ? ಹಾ, ಎಲ್ಲೇ ಸಣ್ಣಿ ಭಾಗ್ಯಮ್ಮ, ಎಲ್ಲೇ ಅವಜ್ಜ? ಇವ್ರ ಮಂತಾಗ ಇದಾನ? ಹಾ, ಅಯ್ಯೋ, ಇವ್ರ ಮಂತಾಗಿಲ್ಲ. ಆಲೆ ಬಂದು ಎಲ್ಲ ಹೇಳ್ಬಿಟ್ಟು ನಾನೇ ಮೋಸ ಆದಂಗೆ ಈ ಅಜ್ಜಿಗೂ ಮೋಸ ಆಗ್ಬಾರ್ದು, ಅದಕ್ಕೆ ಹೇಳಕ್ ಬಂದಿದ್ದೆ. ನಾನು ಹೋಗ್ತೀನಿ ಅಂತ ಅದೇ ಹೋದ ಅವಜ್ಜ. ಹಾ, ಹೋದ್ರು. ಅಯ್ಯೋ ರಾಮ, ಅವ್ನ್ ಯಾಕೆ ಬಿಟ್ರಿ ಹೋಗಕ್ಕೆ? ಹಿಡ್ಕೋಬೇಕು ತಾನೇ? ಹಿಡ್ಕೋಬೇಕು ಅಂದ್ರೆ ನಾವು ಅವನ್ನ ಹಿಡ್ಕೊಂಬಕ್ಕಾಗುತ್ತೆ ಅನ್ನಸ್ಮಕ್ಕ. ಹೇಳ್ದ ಹೋದ, ನಮ್ಗೆ ಅವಾಗ ಏನು ಒಳಿಲೂ ಇಲ್ಲ. ಅಯ್ಯೋ, ಅವ್ನು ಹಿಡ್ಕೊಂಡಿದ್ರೆ ಅವ್ನು ಹೇಳೋದು ನಿಜಾನೋ ಅಲ್ವೋ ಅಂತೇಳಿ ಸರಿಯಾಗಿ ಬಾಯಿ ಬಿಡಿಸ್ಬೋದಾಯ್ತು. ಈಗ ಎಲ್ಲಿಗೆ ಹೋದ? ಎಲ್ಲಿಗೆ ಹೋದ್ನೋ ಏನೋ, ಮನೆ ಕಡೆಗೆ ಹೋಗ್ತೀನಿ ಅಂತ ಹೋದ. ಸಾಕಮ್ಮನು ಅವನಿಂದೇನೆ ಹೋದ್ಲು. ಸಾಕಮ್ಮರ ಮಂತಕ್ಕೇನ ಹೋಗವನೋ ಏನೋ. ಇದೇ ಒಳ್ಳೆ ಸಿಕ್ಕಿದ್ದೆ ಚಾನ್ಸ್ ಅಂತನ ಸಾಕಿ ಆ ಅಜ್ಜನೇನ ಅವಳ ಮಂತಕ್ಕೇನ ಕರ್ಕೊಂಡು ಹೋದ್ಲ. ಇನ್ನು ಏನೇನೋ ವಿಷಯ ತಿಳ್ಕೊಂಬಕ್ಕೆ ಏನೋ ಗೊತ್ತಿಲ್ಲ. ಹೌದಾ? ಹಂಗಾದ್ರೆ ನಡೀರಿ, ಈಗ್ಲೇನೆ ಸಾಕಮ್ಮನ್ ಮಂತಕ್ ಹೋಗ್ಬೇಕು. ಸಾಕಮ್ಮನ್ ಮಂತಕ್ ಹೋದ್ರೆ ಅವನಿದ್ರೆ ಪಕ್ಕ ಅವನ್ನ ಸರಿಯಾಗಿ ಬಾಯಿ ಬಿಡಿಸ್ಬೋದು, ಸುಳ್ಳು ಹೇಳ್ತಾ ಇದ್ದಾನೋ ನಿಜ ಹೇಳ್ತಾ ಇದ್ದಾನೋ ಅಂತಾನ. ನಡೀರಿ ನಡೀರಿ. ಅಯ್ಯೋ ಲಸ್ಮಕ್ಕ, ಅವನು ಹೇಳೋದೆಲ್ಲ ಸುಳ್ಳು ಕಣೆ, ನಿಜ ಅಲ್ಲ. ಅಯ್ಯೋ, ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಾ? ಬಿಡಮ್ಮ ತಾಯಿ. ಅಯ್ಯೋ, ನಿನ್ನ ಮಾತಿನ ಮೇಲೆ ನಂಬಿಕೆ ಐತೆ. ಅವ್ನು ಹೇಳ್ತಾ ಇರೋದು ಸುಳ್ಳೆ ಅಂತಾನು ನಮಗೂ ಗೊತ್ತು. ಆದ್ರೆ ಯಾಕೆ ಸುಳ್ಳು ಹೇಳ್ತಾ ಇದ್ದಾನೆ, ಯಾಕೆ ಅವನ ಉದ್ದೇಶ ಏನು ಅಂತ ಹೇಳಿ ತಿಳ್ಕೋಬೇಕಲ್ಲ, ಅದಕ್ಕೆ ಹಂಗಂದೆ. ಬೇಜಾರಾಗ್ಬೇಡ, ನಡಿ ನಡಿ. ಮೊದ್ಲು ಅವ್ನು ಹಿಡಿಬೇಕ ಅಜ್ಜನ. ಕಣೆ ಸಣ್ಣಿ, ಮೊದ್ಲು ಅವ್ನು ಹಿಡಿಬೇಕು. ಅವನೇನೋ ತಪ್ಪಿಸ್ಕೊಂಡು ಹೋದ್ರೆ ತಿರ್ಗಾ ಎಲ್ಲ ಅದೇ ನಿಜ ಅನ್ಕೊಂಡ್ಬಿಡ್ತಾರೆ ಈ ಊರಿನ ಜನ ಎಲ್ಲನ. ನೀವು ನೋಡಿ ಎಂತ ದಡ್ಡ ಮುಂಡ್ಯಾರು. ಹಾ, ಇಲ್ಲಿಗೆ ಬರೋ ಬದಲು ಅವನ್ನ ಅಲ್ಲಿ ಹಿಡ್ಕೋಬೇಕು ತಾನೆ? ಹಿಡ್ಕೊಂಡು ನಿಲ್ಸಿದ್ರೆ, ನಿಂತ್ಕ ಹಿಂಗೆ ಸುಳ್ಳು ಸುಳ್ಳು ಹೇಳಿ ಹೋಗೋದೆಲ್ಲ ತಪ್ಪಿಸ್ಕೊಂಡು ಅಂತೇಳಿ ಹಿಡ್ದು ನಿಲ್ಲಿ ಹಾಕಿದ್ರೆ ನಾವು ಬಂದು ವಿಚಾರಿಸ್ತಿದ್ವಿ. ಸೀದಾ ನೀವು ನಮ್ಮಂತಕ್ ಬರೋ ಬದಲು ಅವ್ನು ಹಿಡ್ಕೊಂಡು ಅಲ್ಲೇನೆ ಯಾಕ ಹೇಳ್ ಕಳ್ಸಿದ್ರೆ ಬರ್ತಿರ್ಲಿಲ್ವೇ ನಾವು? ಅಯ್ಯೋ, ದಡ್ಡ ಮುಂಡ್ಯಾರ ನೀವಿಬ್ರು. ಹಾ, ನಡೀರಿ. ಅಯ್ಯೋ, ಅವಾಗ ನಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಕಣ್ಗುಂಡಾಜಿ, ಸುಮ್ಮನಾಗ್ಬಿಟ್ವಿ ನಾನು. ಈಗ ಏನ್ ಮಾಡ್ಲಿ? ನಡೀರಿ, ಸಾಕಮ್ಮರ್ ಮತ್ತೆ ಏನೋ ಐದಾನೆ ನಾವು ಅಜ್ಜ ನೋಡೋಣ. ಹಂಗೆ ಆಗ್ಬೇಕು ಆ ಸಣ್ಣಿಗೆ. ಮೆರಿತಿದ್ಲು ಮೆರಿತಿದ್ಲು. ಹಾ, ತಾತನ್ ಮದ್ವೆ ಆಗಿ ಆಸ್ತಿ ಸಿಕ್ತು ಅಂತಾನ. ಹಾ, ಈಗ ನೋಡು, ಅದ್ಯಷ್ಟು ಜನ ಮದ್ವೆ ಆಗ್ಯಾವಳು, ಏನ್ ಕತ್ತಿ. ಹಾ, ಈಗ ಆ ಗುಂಡಜ್ಜಿಗೂ ಭಾಗ್ಯಮ್ಮಗುನು ಗೊತ್ತಾಗುತ್ತೆ ಅವಳು ಬಂಡವಾಳ ಏನು ಅಂತಾನ. <laughs> ಮತ್ತೆ ಮೋಸ ಮಾಡ್ದಾರು ಎಂದಾದ್ರೂ ಒಂದ್ ದಿವಸ ಸಿಗಾಕಂಬ್ಲೇಬೇಕು. ಇವತ್ತು ಸರಿಯಾಗಿ ಸಿಗಾಕೊಂಡವಳೆ ಬಿಡು, ಹೆಂಗ್ ಅತ್ಲಾಗೆ. ಹಾ, ಸರಿಯಾಗಿ ಹಾಕ್ಬೇಕು ಅವಳಿಗೆ. ಏ ಸಾಕಮ್ಮ, ಸಾಕಮ್ಮ, ಯಾರೋ ಆ ಅಜ್ಜ ಬಂದು ಸಣ್ಣಿ ಬಗ್ಗೆ ಏನೇನೋ ಹೇಳಿನಂತಲೇ, ನೀನು ಅವನಿಂದೆ ಬಂದಂತೆ. ಎಲ್ಲೇ ಅವಜ್ಜ, ಎಲ್ಗೋದ್ನಿ? ಹಾ ಸಾಕಮ್ಮ.
ಓ, ಆ ಅಜ್ಜನ ಹುಡ್ಕೊಂಬಂದ್ರು. ಎಲ್ಗ್ ಹೋದ ಏನೋ? ಇರೋ ಸತ್ಯ ಹೇಳವನೇ ಹೋಗವನ ಅವ್ರ ಊರಿಗೆ ಅವನು. ಹಾ, ನಮ್ಗೆ ಕೇಳಿದ್ರೆ ನಮ್ಗೇನ್ ಗೊತ್ತು? ಏನ್ ನಮ್ಗೂ ಅವನಿಗೂ ಏನ್ ಸಂಬಂಧ? ಹಾ. ಏ ಸಾಕಮ್ಮ, ಅವನು ಹೋದಾಗ ನೀನು ಅವನಿಂದೆ ಹೋದಂತೆ ಏನಾದ್ರೂ ನಿಮ್ಮಂತಕ್ಕೇನ ಕರ್ಕೊಂಬಂದೇನೋ ಅಂತನ ಇಲ್ಲಿರ್ಬೇಕೇನೋ ಅಂತ ಕೇಳಕ್ ಬಂದ್ವಿ. ಎಲ್ಲಿ ಅವಜ್ಜ? ಹಾ, ಎಲ್ಲಿಗೆ ಹೋದ್ನಿ? ಅಯ್ಯೋ, ನನಗೇನ್ ಗೊತ್ತು? ಎಲ್ಲಿಗೆ ಹೋದ ಅಂದ್ರೆ ನಾನೇ ಕೇಳಕ್ ಹೋಗೋಣ, ಎಲ್ಲಿಗೆ ಹೋಗ್ತೀಯ ಏನು ಅಂತಾನ. ನಾನೇನು ಯಾತು ಮಾತಾಡ್ತಿಲ್ಲಪ್ಪ, ಹೇಳ್ದ ಹೋದ ಅಷ್ಟೇ. ಬಸ್ಸಿಗೆ ಹತ್ಕೊಂಡು ಹೋದೇ ಬಿಟ್ಟ. ನಾನು ಹಿಂದೆ ಹೋದೆ ಹಂಗುನು, ಬಸ್ಸಿಗೆ ಹತ್ಕೊಂಡು ಹೋತವ ಅಜ್ಜ. ಹಾ, ಪಾಪ ಇವಳು ಇನ್ನು ಯಾರ್ಯಾರ್ಗ ಅನ್ಯಾಯ ಮಾಡ್ಯವಳು ಏನ್ ಕತ್ಯ? ಹಾ, ಒಂಟಿಯಾಗಿ ಯಾರನ್ನ ಗಂಡಸರಿದ್ರೆ ಯಾಮಾರ್ಸಿ ನಿಮ್ಮನ್ನ ನೋಡ್ಕೊಂತೀನಿ ಅದು ಇದು ಅಂತ ಹೇಳಿ ಮದ್ವೆ ಆಗಿ ಇನ್ನ ಏಳು ಜನಕ್ಕೆ ಮೋಸ ಮಾಡಿ ಒಡವೆ ದುಡ್ಡು ಎಲ್ಲ ಕತ್ಕೊಂಬಂದವಳು ಏನ್ ಕತ್ಯ? ಹಾ, ನೋಡ್ರಿ ಅವಳು ಬಂಡವಾಳನ ಒಳ್ಳೆಯವಳು ಒಳ್ಳೆಯವಳು ಅಂತ ಹೇಳಿ ನೀವು ಅವಳಿಗೆಲ್ಲ ಸಹಾಯ ಮಾಡ್ತಿದ್ರಲ್ಲ ಈ ಊರಿಗೆ ತಂದಿಕ್ಕೊಂಡು, ನೋಡಿ ಇವಾಗ ಎಂತ ಕೆಲಸ ಮಾಡ್ಯವಳೆ ಅಂತಾನ. ಹಾ, ನಿಮಗೂ ಬುದ್ಧಿ ಇಲ್ಲ, ಅವಳ ಮಾತೆಲ್ಲ ನಂಬ್ತೀರ. ಹ್ಞೂ ಕಣ್ಗುಂಡಮ್ಮ, ನೋಡು ನೋಡು ಅವಳು ಮಾಡಿರೋ ಕಿತಾಪತಿ ಎಂಥದ್ದು ಅಂತಾನ. ನನ್ನೇ ಬೈತಿದ್ರಿ ನೀನ್ ಸರಿ ಇಲ್ಲ ಹಂಗೆ ಹಿಂಗೆ ಅಂತಾನ. ಈಗ ನೋಡು ಎಷ್ಟು ಜನಕ್ಕೆ ಮೋಸ ಮಾಡ್ಯವಳು ಏನೋ ಅವಳು. ಅಜಯ್, ಸುಮ್ಮನಿರ್ತೀಯನಜ್ಜಿ? ಓ, ನಾನು ಯಾರಿಗೂ ಯಾರಿಗೂ ಮೋಸ ಮಾಡಿಲ್ಲ. ನಾನು ಮೋಸ ಮಾಡಂಗಿದ್ದಿದ್ರೆ ನಾನು ಯಾಕೆ ಇಷ್ಟು ದಿನ ಹಿಂಗಿರ್ತಿದ್ದೆ ಹೇಳ್ರಿ? ಹಾ, ಇಷ್ಟೊತ್ತಿಗೆ ದೊಡ್ಡ ಮನೆ ತಗೊಂಡು ಸಾವುಕಾತಿ ಆಗಿರ್ತಿದ್ದೆ. ಸಿಕ್ಕಿದವ್ರಿಗೆಲ್ಲ ಮೋಸ ಮಾಡಂಗಿದ್ದಿದ್ರೆ. ಆ ಅಜ್ಜ ಯಾರು ಅಂತಾನೆ ಗೊತ್ತಿಲ್ಲ. ಅವ್ರ ಊರಿಗೆ ನಾನು ವ್ಯಾಪಾರ ಮಾಡಕ್ ಹೋಗಿದ್ದೇನೋ ನಿಜ, ಆದ್ರೆ ಈ ಅಜ್ಜನ್ ನಾನು ನೋಡೂ ಇಲ್ಲ, ಮದುವೆನೂ ಆಗಿಲ್ಲ. ಹಾ, ಅವ್ನು ಹೇಳೋದೆಲ್ಲ ನಾ ಸುಳ್ಳು. ಅವ್ನು ಯಾಕೆ ಹಂಗೆ ಹೇಳ್ತಾ ಇದ್ದಾನೆ ಅಂತಾನು ನನಗೆ ಗೊತ್ತಿಲ್ಲ. ಹಾ. ಲೇ ಸಾಕಮ್ಮ, ಅವ್ನು ಯಾರು ಅಂತ ನಿಮ್ಗೇನ ಗೊತ್ತೇನೆ? ಏನ್ ಕದ್ರಜ್ಜಿ, ನಿನ್ಗೇನ ಗೊತ್ತಾ? ಹಾ, ಗೊತ್ತಿದ್ರೆ ಹೇಳ್ರಿ. ಈಗ ಎಲ್ಲಿಗೆ ಹೋದ ಅಂತನಾದ್ರೂ ಗೊತ್ತಿದ್ರೆ ಹೇಳ್ರಿ. ಅವ್ನ ಎಳ್ಕೊಂಬಂದು ಮೊದ್ಲು ವಿಚಾರಿಸ್ಬೇಕು. ಅಯ್ಯೋ ಇಲ್ಲಪ್ಪ, ನನಗೂ ಗೊತ್ತಿಲ್ಲ, ಸಾಕಮ್ಮಗೂ ಗೊತ್ತಿಲ್ಲ, ಯಾರೋ ಏನ್ ಕತ್ಯ ನಮ್ಮನ್ ಕೇಳಿದ್ರೆ ನಾವೇನ್ ಮಾಡೋಣ ಹೇಳಿ ಸಾಕಮ್ಮ. ಹಾ ಗುಂಡಮ್ಮ, ಸುಮ್ಮನೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಿಮ್ ನಿಮ್ ಕೆಲಸ ನೀವು ನೋಡ್ಕೊಂಡು ನಿಮ್ ಸಂಸಾರ ನೀವು ನೋಡ್ಕೆ ಹೋಗ್ರಿ. ಅವಳ ಸಂಸಾರ ಅವಳು ನೋಡ್ಕೊಂತಾಳೆ, ಅವಳಿಗೆ ನೀವು ಸಹಾಯ ಮಾಡಕ್ ಹೋಗ್ಬೇಡ್ರಿ. ಹಾ, ಅವಳ ಕಣ್ಣೀರ್ ಹಾಕಿದ್ರು ಅಂತೇಳಿ ಎಲ್ಲ ನಂಬಿ ಮೂಡ್ರಾಗ್ಬೇಡ್ರಿ ನೀವು. ಹಾ, ಹೋಗ್ರಿ ಸುಮ್ಮನೆ. ಇದೇನ್ ಗುಂಡಜ್ಜಿ ಹಿಂಗೆ ಹೇಳ್ತಾ ಇದಾರೆ ಅವರು? ಅಯ್ಯೋ, ಆ ಅಜ್ಜನ ಹಿಡ್ಕೋಬೇಕಾಯ್ತು, ನಮಗೂ ಆ ತಲೆಗೆ ಅದು ಒಳಿಲೇ ಇಲ್ಲ ಹೋಗತ್ತ. ಅಯ್ಯೋ, ಎಲ್ಲಿಗೆ ಹೋದ ಅಂತ ಇವಾಗ ಯಾರನ್ನು ಕೇಳೋದು? ಅಯ್ಯೋ ಗುಂಡಜ್ಜಿ, ಈಗ ನನ್ನ ಮಗ ಹೇಳೋದೇನೋ ಹೇಳಿ ತಪ್ಪಿಸ್ಕೊಂಡು ಹೊರಟೇ ಹೋಗ್ಬಿಟ್ಟ. ಈಗ ಏನ್ ಮಾಡೋದು? ಎಲ್ಲಿ ಅಂತ ಹುಡ್ಕೋದು ಅವನ್ನ? ಹಾ, ಎಲ್ಲಿ ಅಂತ ಹುಡ್ಕೋದು ಅಂದ್ರೆ, ಹಾ, ನೀನೇ ತಾನೇ ಮೋಸ ಮಾಡಿ ಬಂದಿರೋಳು, ಎಲ್ಲಿ ಅಂತ ಯಾಕೆ ಹುಡಿಕೊಂಡು ಹೋಗ್ತೀಯ? ಪಾಪ ಈ ಅಜ್ಜನಾದ್ರೂ ಚೆನ್ನಾಗಿ ನೋಡ್ಕೊ, ಮೋಸ ಮಾಡಬೇಡ. ಈ ಅಜ್ಜನ್ ತಾವು ಕಿತ್ಕೊಂಡು ಇನ್ನೊಂದು ಊರಿಗೆ ಹೋಗ್ಬೇಡ, ಇಲ್ಲ ಅದು ಚೆನ್ನಾಗಿರ್ಲಿ ಅಂತ ನಾ ಹೇಳುವಾಗ ಬಂದೇವನಿ. ಒಳ್ಳೇದೇ ಮಾಡೋಣ ಬಿಡು, ಅವಜ್ಜ ಇರೋ ಸತ್ಯನ ಹೇಳಿ. ಹಾ, ನೀನ್ ಯಾಕೆ ಇವಾಗ ಕಣ್ಣೀರ್ ಹಾಕ್ಬೇಡ, ಮೊಸಳೆ ಕಣ್ಣೀರ. ಹಾ, ಇಲ್ಲಿ ಯಾರು ನಂಬಲ್ಲ. ಅಯ್ಯೋ ಸಾಕಿ, ಯಾಕೆ ನನ್ನ ಇಷ್ಟೊಂದು ಗೋಳಕ್ಕೆ ಅಂತೀಯ? ನಾನೇನೇ ಮಾಡಿದ್ದೆ ನಿನ್ಗೆ ಅನ್ಯಾಯನ? ಹಾ, ನಾನೇನ್ ಅಂತವಳಲ್ಲ ಗೊತ್ತಾ? ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಎಲ್ಲಿ ಬಿಲ್ಲದ ನಾಲಿಗೆ ಅಂತಾನ. ಹಾ, ನಾನೇನ್ ಬಾಯಿಗೆ ಬಂದಂಗೆ ಮಾತಾಡ್ತಿಲ್ಲ ಕಣಪ್ಪ, ಯಾರ ಸತ್ಯನೇ ಹೇಳ್ತಾ ಇದ್ದೀನಿ. ಹಾ, ನಿನ್ ಮದ್ವೆ ಆಗಿ ಮೋಸ ಹೋಗಿರ ಆ ಅಜ್ಜನೇ ಬಂದು ಹೇಳಿದ್ದಕ್ಕೆ ನಾನು ಹೇಳ್ತಿರೋ ಅಷ್ಟೇ, ನಾನೇನು ಹುಟ್ಟಿಸ್ಕೊಂಡೇನು ಹೇಳ್ತಿಲ್ಲ, ಏನು ಬೇರೆ ಏನು.
ಅಯ್ಯೋ ನೋಡ್ ಲಸ್ಮಕ್ಕ, ಈ ಸಾಕಮ್ಮಿ ಹಂಗಂತಾಳೆ. ಅಯ್ಯೋ, ಇದನ್ನೆಲ್ಲ ಕೇಳಿಸ್ಕೊಂಡು ನಾನು ಇನ್ನ ಬದುಕಿರ್ಬೇಕಾ ಅನ್ನಿಸ್ತೈತೆ. ಅಯ್ಯೋ, ಅಳ್ಬೇಡ ಬಿಡೆ ಸಣ್ಣಿ, ನೀನ್ ಯಾಕೆ ಕಳ್ತೀಯ? ನಡಿ, ಏನ್ ಮಾಡೋದು ಅಂತ ಯೋಚನೆ ಮಾಡೋಣ. ಅಯ್ಯೋ, ನೀವ್ ಹಿಡ್ಕೊಂಡಿದ್ರೆ ಸರಿಯಾಗಿತ್ತಮ್ಮ, ಏನ್ ಮಾಡ್ತೀಯ? ತಪ್ಪಿಸ್ಕೊಂಡು ಹೊರ್ಟೋಗ್ಯವನೆ ಅವನು. ಹಾ, ಈಗ ನೋಡು ಎಂತ ಕೆಲಸ ಆಗೋಯ್ತು. ನಡಿ ನೋಡೋಣ ಏನ್ ಮಾಡೋದು ಅಂತಾನ. ಹೋಗ್ರಿ ಹೋಗ್ರಿ, ಏನು ಮಾಡಕ್ಕಾಗಲ್ಲ ನಿಮ್ ಕೈಯಿಂದನ. ಹಾ, ಅವ ಜಾಲೆ ಅದ್ ಎಲ್ಗೋದ್ನೋ ಏನ್ ಕತ್ತೀಯೋ. ಅದೇ ಮತ್ತೀಗ. ಹಾ, ಇವರು ಮಾಡಕ್ ಕೆಲಸ ಬಿಟ್ಟು ಇವಳಿಂದ ಓಡಾಡ್ತಾರೆ, ಇವಳು ಗರ್ತಿ ಅಮ್ಮಂಗೆ. ಹಾ, ಎಲ್ಲ ಇಷ್ಟೆಲ್ಲ ಗೊತ್ತಾದ್ಮೇಲೆ ಇವ್ರು ನೋಡು, ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ನಂಬ್ತಾ ಇದಾವೆ. ಹಾ, ಬಿಡ್ಕದ್ರಜ್ಜಿ, ನಮ್ಗೇನಂತೆ. ಹಾ, ಅದೇನೆ ತಗ, ನಮ್ಗೇನಾಗ್ಬೇಕಾಗೈತಿ. ಇರು, ಹಾ, ಕಾಪಿ ಕಾಸ್ಕೊ ಬರ್ತೀನಿ, ಕುಡಿಯೋಣ ಇಬ್ರು ಕುಕ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.